ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನು ಅಂತಂದರೆ, ಇವತ್ತು ನಾನೊಂದು ಟಾಪಿಕ್ ತಗೊಬಂದಿದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಗಂಡು ಮಕ್ಳಿಗೆ ಹೆಣ್ಣು ಸಿಗ್ತಿಲ್ಲ. ಏನಕ್ಕೆ ಹೆಣ್ಣು ಸಿಗ್ತಾ ಇಲ್ಲ, ಏನು ಕಾರಣ? ಎಷ್ಟೋ ಜನ ಬ್ಯಾಚುಲರ್ ಉಳ್ಕೊಂಡಿದ್ದಾರೆ, 35-40 ಇಯರ್ಸ್ ಆಗಿದೆ, ಅವ್ರಿಗೆ ಹೆಣ್ಣುಗಳೇ ಸಿಗ್ತಾಯಿಲ್ಲ. ಬಟ್ ಏನು ಕಾರಣ, ಏಕೆ ಅಂತಲೇ ಅರ್ಥ ಆಯ್ತಲ್ಲ. ಎಲ್ಲರೂ ಅಂತಿರ್ತಾರೆ, ನನ್ನ ಮಗನಿಗೆ ಹೆಣ್ಣು ನೋಡಿ ಅಂತ ಕೇಳ್ತಾರೆ ಎಷ್ಟೋ ಜನ. ನಾನೀಗ ಶಾಪಲ್ಲಿ ಇರ್ತೀನಲ್ವ, ಆಗಾಗ ಬರ್ತಾರೆ, ಮೇಡಮ್ ಎಲ್ಲಾದರೂ ಒಂದು ನನ್ನ ಮಗನಿಗೊಂದು ಹೆಣ್ಣಿದ್ರೆ ಹೇಳ್ತೀರಾ ಅಂತೆಲ್ಲ ಹೇಳ್ತಿರ್ತಾರೆ. ಹಂಗಾಗಿ ಊರ ಕಡೆ ಹಳ್ಳೀಲಿರೋ ಗಂಡು ಮಕ್ಳಿಗಂತೂ ಹೆಣ್ಣೇ ಕೊಡ್ತಾ ಇಲ್ವಂತೆ ಹಂಗೆ ಅಂತಿರ್ತಾರೆ. ಏನಕ್ಕೆ ಹೆಣ್ಣು ಸಿಗ್ತಾಯಿಲ್ಲ, ಏನು ಕಾರಣ ಅನ್ನೋದೇ ನನಗಂತೂ ಗೊತ್ತಾಗ್ತಾಯಿಲ್ಲ. ಏನಾದ್ರು ಜನಸಂಖ್ಯೆನೇ ಕಮ್ಮಿ ಆಗ್ಬಿಟ್ಟಿದೆಯಾ, ಹೆಣ್ಮಕ್ಳೇ ಇಲ್ವಾ, ಇಲ್ಲ ಇದ್ದು ಯಾರೂ ಕೊಡ್ತಾ ಇಲ್ವಾ, ಆಗ್ತಿಲ್ವಾ, ಏನು ಎತ್ತ ಅನ್ನೋದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ವಿಷಯನ ಹಂಚ್ಕೊಳಕ್ಕೆ ಬಂದಿದ್ದೀನಿ. ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ಹಳ್ಳಿ ಕಡೆ ಗಂಡು ಮಕ್ಕಳೆಲ್ಲ ಹೇಗೆ ಅಂತಂದರೆ, ವ್ಯವಸಾಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹಳ್ಳೀಲಿ ವ್ಯವಸಾಯ ಮಾಡೋರು ಹೆಣ್ಮಕ್ಳು ಇರ್ತಾರೆ. ಬಟ್ ಅವ್ರಿಗೆ ಇಷ್ಟ ಇರಲ್ಲ, ನನ್ನ ಮಗಳು ಹಳ್ಳೀಲಿರೋದು ಬೇಡ, ಬೆಂಗಳೂರು ಕಡೆ ಇರಬೇಕು ಅಂತಾರೆ ಕೊಡಬೇಕು ಅನ್ನೋ ಥರ ಮೆಂಟಾಲಿಟಿ ಹಳ್ಳಿ ಸೈಡಲ್ಲಿ ತುಂಬ ಜನಕ್ಕಿದೆ. ಬಟ್ ಆಸ್ತಿ ಬೇಕಾದಂಗೆ ಆಸ್ತಿ ಇರುತ್ತೆ, ಪ್ರಾಪರ್ಟಿ ಇರುತ್ತೆ, ಚೆನ್ನಾಗಿ ದುಡಿಮೆ ಇರುತ್ತೆ, ದುಡ್ಡಿರುತ್ತೆ, ಎಲ್ಲ ಇರುತ್ತೆ. ಬಟ್ ಹೆಣ್ಣು ಕೊಡ್ತಾಯಿಲ್ಲ. ಅವ್ರು ಅದನ್ನೇ ಅಂತಾರೆ, ನಮ್ಮ ಹತ್ರ ಎಲ್ಲ ಐತಿ, ಯಾಕಪ್ಪ ಹೆಣ್ಣು ಕೊಡ್ತಾಯಿಲ್ಲ, ಹಾಗೆ ಹೀಗೆ ಅಂತಾರೆ. ಹಂಗೆ ಆ ಥರ ಕೆಲವರು ಆ ಥರ ಯೋಚನೆ ಮಾಡ್ತಾರೆ. ಈ ಕೆಲವು ಹೆಣ್ಮಕ್ಳು ಏನು ಅಂದರೆ ಚೆನ್ನಾಗಿ ಓದಿರ್ತಾರೆ, ಎಜುಕೇಷನ್ ಮಾಡಿರ್ತಾರೆ, ತುಂಬ ಚೆನ್ನಾಗಿ ಎಜುಕೇಷನ್ ಮಾಡಿ ಹಂಗಾಗಿ ಅವರು ಅವ್ರ ಎಜುಕೇಷನ್ ಫೀಲ್ಡಲ್ಲಿ ಇರೋವಂಥನ್ನೇ ಹುಡುಕ್ತಿರ್ತಾರೆ, ಆ ಥರ ಇರ್ತಾರೆ. ಈಗ ಕೆಲವರು ಹಳ್ಳಿಲೇ ಓದಿರ್ತಾರೆ, ಹಳ್ಳಿಲೇ ಇರ್ತಾರೆ, ಅಂಥವ್ರು ಹಳ್ಳಿಯರಿಗೆ ಕೊಡೋಕ್ಕೆ ಇಷ್ಟಪಡ್ತಾಯಿಲ್ಲ. ಯಾಕೆಂದರೆ ನಾನು ನನ್ನ ಮಗಳು ನಮ್ಮ ಹಳ್ಳಿಲೇ ಬೆಳೆದಿದ್ದಾಳೆ, ಬೇಡ ಹೊರಗಡೆ ಹೋಗಲಿ ಚೆನ್ನಾಗಿರಲಿ ಅನ್ನೋ ಒಂದು ಥಾಟ್ ಇಟ್ಕೊಂಡಿರ್ತಾರೆ ಅಂತ ಇಟ್ಕೊತೀನಿ. ಹಂಗಾಗಿ ತಂದೆ ತಾಯಿನೂ ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ನಾನು ಬೇರೆ ಚೆನ್ನಾಗಿರಬೇಕು, ನನ್ನ ಹಳ್ಳಿಗಾಗಲ್ಲ ಅನ್ನೋದನ್ನು ಇರ್ಬೋದು. ಆ ಥರ ಆಗಿ ಅಲ್ಲುವೆ ಅದೆಲ್ಲರೂ ಹೋಗಲಿ, ಬ್ಯಾಂಗ್ಳೂರಲ್ಲಿ ಚೆನ್ನಾಗಿ ಓದಿ ಎಜುಕೇಷನ್ ಮಾಡಿ ಲೈಫ್ ಸೆಟಲ್ ಆಗಿರೋರ್ಗೂ ಹೆಣ್ಣು ಸಿಗ್ತಾಯಿಲ್ಲ. ಅದಕ್ಕೂ ಅದು ಒಂದು ಕಾರಣ. ಏನು ಕಾರಣ ಅಂತಲೇ ಗೊತ್ತಾಯ್ತಲ್ಲ. ಇವಾಗ ಹೆಣ್ಮಕ್ಳು ಹೆಂಗೆ ಅಂತಂತಂದರೆ, ಕೆಲವರು ಹಣ ಆಸ್ತಿ ಎಲ್ಲ ಇರೋರನ್ನೇ ನೋಡ್ತಾರೆ. ನಮಗೆ ಸೆಟ್ಲ್ ಆಗಿದ್ರೆ ಸಾಕು, ನಾನು ಲೈಫ್ ಸೆಟ್ಲ್ ಮಾಡ್ಕೊಬಿಡ್ತೀನಿ ಬಿಡು, ಮಾಡ್ಕೊಬಿಡ್ತೀನಿ, ಒಪ್ಕೊಂಬಿಡ್ತೀನಿ ಅಂತ ಹೇಳೋ ಹೆಣ್ಮಕ್ಳು ಇದ್ದಾರೆ. ಕೆಲವ್ರು ಹೇಗೆ ಅಂತಂದರೆ, ಅಂತ ಹುಡುಗ ಮ್ಯಾಚ್ ಆಗಬೇಕು, ಚೆನ್ನಾಗಿರೋ ಹುಡುಗ ಬೇಕು ನನಗೆ, ಹೈಟು ವೇಟು ಆ ಥರ ನೋಡೋವಂಥ ಹೆಣ್ಮಕ್ಳು ಇದ್ದಾರೆ. ಈಗ ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ಸ್ ಕ್ವಾಲಿಟೀಸ್ ಜನಗಳಿದ್ದಾರೆ. ಅದನ್ನೇ ನಾನು ಯೋಚನೆ ಮಾಡ್ತಿರ್ತೀನಿ, ಯಾಕಪ್ಪ ಇವ್ರ ಹತ್ರ ಎಲ್ಲ ಐತೆ, ಹುಡುಗ ಚೆನ್ನಾಗಿದ್ದಾನೆ, ಎಜುಕೇಷನ್ ಮಾಡೋನೆ, ಒಳ್ಳೆ ಪ್ರಾಪರ್ಟಿ ಇದೆ, ಯಾಕೆ ಹೆಣ್ಣು ಸಿಗ್ತಾಯಿಲ್ಲ ಅಂತ ಅನ್ನೋ ಒಂದು ಮೈಂಡು ನನ್ನ ಥಾಟಿಗೆ ಬರುತ್ತೆ, ನನ್ನ ಮೈಂಡ್ಗೆ ಥಾಟ್ ಬರುತ್ತೆ. ಅದೇ ನನಗೆ ಗೊತ್ತಾಗ್ತಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಪಾಪ ತುಂಬ ಜನ ಇದ್ದಾರೆ ಮದುವೆ ಆಗದೇ ಎಷ್ಟೊಂದು ಜನ ಗಂಡು ಮಕ್ಳುಗಳು. ಹೆಣ್ಮಕ್ಳು ಇದ್ದಾರೆ, ಇಲ್ಲ ಅಂತಲ್ಲ. ಇವಾಗ ಹೆಂಗೆ ಅಂತ ಆಗಿದೆ ಅಂತಂದರೆ, ಹೆಣ್ಮಕ್ಳಿಗೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಂಡು ಹೋಗೋ ಕಾಲ ಆಗ್ಬಿಟ್ಟಿದೆ ಇದು.
ನಮ್ಮ ಹತ್ರನೇ ದುಡ್ಡೇನು ಅದೇ ನಾವೇ ಕೊಡ್ತೀವಿ, ಒಡವೆ ಹಾಕ್ಕೊಂಡು ನಾವೇ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳೋ ಸಿಚುವೇಶನ್ ಬಂದಿದೆ ಇವಾಗ. ಹೆಣ್ಮಕ್ಳು ಇವಾಗ ಫುಲ್ ಟಾಪಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವಾಗೆಲ್ಲ ಹಾಗೆ ಆಗಿರೋದು, ಹೆಣ್ಮಕ್ಳಿಗೆ ಕಾಸು ಕೊಟ್ಟು ಮದುವೆ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ, ಹೆಣ್ಣು ಸಿಗ್ತಾಯಿಲ್ಲ ಅಂತೇಳಿ. ಏನು ಅಂತಂದರೆ ನಿಜವಾಗ್ಲೂ ಹಳ್ಳಿ ಗಂಡು ಮಕ್ಕಳು ತುಂಬ ಒಳ್ಳೆಯವರು, ಚೆನ್ನಾಗಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋತಾರೆ, ಅದೇ ಥರ ಹೆಂಡ್ತಿನೂ ಚೆನ್ನಾಗಿ ನೋಡ್ಕೋತಾರೆ ಅನ್ನೋದು ನನ್ನ ಭಾವನೆ. ಮಾಡೋದ್ರಿಂದ ಏನು ಪ್ರಾಬ್ಲಮ್, ಈಗೇನು ಯಾರೂ ಹೊರಗಡೆ ಕಳ್ಸಲ್ಲ, ಚೆನ್ನಾಗಿ ನೋಡ್ಕೊತಾರೆ, ಸಿಟಿಗಿಂತ ಹೆಚ್ಚಾಗೇ ಇದ್ದಾರೆ. ಇಲ್ಲಿ ಹೇಗೈತೆ ಸೌಲಭ್ಯ ಅದೇ ಥರ ಸೌಲಭ್ಯ ಹಳ್ಳಿ ಸೈಡು ಇದೆ, ಇಲ್ಲ ಅಂತ ಹೇಳಲ್ಲ. ಕೆಲವರು ಬ್ಯಾಂಗ್ಳೂರಲ್ಲಿ ಬೆಳೆದಿರೋರು ಹಳ್ಳಿ ಕಡೆ ವಾತಾವರಣನ ಇಷ್ಟಪಡ್ತಾರೆ, ಕೆಲವು ಹುಡುಗಿರು ನನ್ನ ಅನಿಸಿಕೆ. ಕೆಲವರು ಹಳ್ಳೀಲಿ ನೋಡ್ತಾ ಇರ್ತಾರಲ್ಲ, ಅವರು ಏನೋ ಬ್ಯಾಂಗ್ಳೂರಿಂದ ಬಂದ್ಬಿಟ್ರೆ, ಹೊರಗಡೆಯಿಂದ ಬಂದ್ಬಿಟ್ರೆ, ಓ ಇವ್ರು ಹಿಂಗೆ ಇದ್ದಾರೇನೋ, ಟಾಪ ಏನು ಈ ಥರ ಆ ಥರ ಅಂತ ಯೋಚನೆ ಮಾಡ್ತಿರ್ತಾರೆ. ಅವ್ರ ಬಟ್ಟೆ ನೋಡಿ ಬೆರಗಾಗ್ಬಿಡ್ತಾರೆ, ಅವ್ರ ಕೆಲಸ ಏನು ಮಾಡ್ತಾರೆ, ಅವ್ರು ಏನು ಶ್ರಮ ಪಡ್ತಾರೆ, ಏನು ಕಷ್ಟಪಡ್ತಾರೆ ಅಂತ ದೇವರಾಣೆಗೂ ಗೊತ್ತಿರೋಕ್ಕಿಲ್ಲ ಅವ್ರುಗಳಿಗೆ. ನಿಜವಾಗ್ಲೂ ಹಳ್ಳಿ ಜೀವನ ತುಂಬ ಚೆನ್ನಾಗಿರ್ತದೆ. ಹಳ್ಳೀಲಿ ನೀನು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಸಾಯಂಕಾಲ ಬತ್ತು ನೆಮ್ಮದಿಲಿ ನಿದ್ದೆ ಮಾಡ್ತೀಯ, ಸರಿನಾ? ನೀನು ಒಂದಿನ ಕೆಲಸ ಹೋಗಿ ಮಾಡಿಲ್ಲ ಅಂದ್ರೂ ಅದೇನೂ ಆಗಲ್ಲ, ಒಂದು ವಾರ ಹೋಗಿ ಮಾಡಿಲ್ಲ ಅಂದರೂ ಏನೂ ಆಗಿಲ್ಲ, ಹೌದಲ್ವಾ? ಇಲ್ಲಿ ಬ್ಯಾಂಗ್ಳೂರಲ್ಲಿ ಹಂಗಲ್ಲ, ಹೊರಗಡೆ ಹೆಂಗೆ ಅಂತಂದರೆ ನೀನು ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡಿದ್ರೆ ನೀನು ಮನೆ ಜೀವನ ನಡ್ಸೋಕ್ಕಾಗೋದು, ಇಲ್ಲ ಅಂದರೆ ಆಗಲ್ಲ. ನಿನ್ನ ಮನೆ ಬಾಡಿಗೆ ಕಟ್ಟೋಕ್ಕೆ ನಂಗೆ ಇಟ್ಕೊತಾರ, ನೀನು ಒಂದು ತಿಂಗಳು ದುಡ್ದಿಲ್ಲ ಅಂದರೆ ಬಾಡಿಗೆ ಎಂತರಿಂದ ಕಟ್ತೀಯ? ಹಂಗೆ ಇಲ್ಲಿ ಹೋಗಿ ಮಾಡಿದ್ರೇ ನಿನಗೆ ಕೈಗೆ ಅಮೌಂಟ್ ಬರೋದು. ಅಲ್ಲಿ ಊರಲ್ಲಿ ಆಗಲ್ಲ, ನೀನು ಮಾಡು ಬಿಡು ನಿನ್ಗೆ ಹೆಂಗಾದ್ರೂ ಅಲ್ಲಿ ಏನು ಈಗ ಹೊರಗಡೆ ಹೋದರೆ ನಿಮಗೆ ಸುಲಭವಾಗಿ ಸಿಕ್ಬಿಡುತ್ತೆ. ಒಂದು ಹೊಲ್ದ ಹತ್ರಕ್ಕೆ ಹೋದ್ರು ನಿಮಗೆ ಒಂದು ಸೊಪ್ಪು ಬೆಳೆ ಬೆಳೆದಿರ್ತಾರೆ, ಅದೇನಾರು ತಗೊಂಬಂದು ಮಾಡ್ಕೊಂಡು ತಿಂದ್ಬಿಡ್ಬೋದು, ಹೆಂಗೋ ಒಂದು ಕಾಲ ನಡೆದ್ಬಿಡ್ತದೆ. ಅಂದರೆ ಇಲ್ಲಿ ಹಾಗಾಗಲ್ಲ. ಒಂದು ಬೆಂಕಿ ಪಟ್ಟಣ ತೊಗೊತೀನಿ ಅಂದರೂ ಅದಕ್ಕೂ 1 ರೂಪಾಯಿ ಕಾಸು ಬೇಕೇ ಬೇಕು, ಇಲ್ಲಾಂದರೆ ಅದನ್ನು ತೊಗೊಳಕ್ಕಾಗಲ್ಲ. ತುಂಬ ಕಷ್ಟ ಐತೆ ಜೀವನ. ಆದರೆ ಜನಗಳು ಏನು ಅನ್ಕೊಬಿಟ್ಟವ್ರೆ, ಸಿಟಿ ಜೀವನ ಅಂದರೆ ತುಂಬ ಈಸಿ ಅಂತ ಅನ್ಕೊಬಿಟ್ಟವ್ರೆ. ಬಟ್ ಏನು ಅಂತಂದರೆ ಕಷ್ಟಪಟ್ಟರೆ ಮಾತ್ರ ಸಿಟೀಲಿ ಜೀವನ ಮಾಡೋಕ್ಕಾಗೋದು. ಸುಮ್ಮನೆ ಅಂತೂ ಸುಲಭವಾಗಂತೂ ಯಾವುದೂ ಸಿಗಲ್ಲ. ನೀನು ಶ್ರಮಪಟ್ಟು ಸಂಪಾದನೆ ಮಾಡಿದ್ರೆ ನೀನು ಸಿಟಿಲಿ ಜೀವನ ಮಾಡೋಕ್ಕಾಗೋದು. ಹಳ್ಳೀಲಿ ಹೇಗೆ ಅಂತಂದರೆ ನೀನು ಒಂದು ವರ್ಷ ಬೆಳೆ ಮಾಡಿದ್ರೆ ನೀನು ಬೇಕಂದರೆ 3 ವರ್ಷ ಕುತ್ಕೊಂಡು ತಿನ್ಬೋದು, ನಿಜ ಅಷ್ಟು ಚೆನ್ನಾಗಿರುತ್ತೆ. ಒಂದು ಹಸುನ ಕಟ್ಕೊಂಡ್ರು ಅವ್ರ ಜೀವನ ನಡೆಸ್ಕೊಂಡು ಚೆನ್ನಾಗಿ ಹೋಗ್ತಿರ್ತಾರೆ, ಯಾವುದೇ ಸಾಲ ಇರಲ್ಲ, ಯಾವುದೇ ಟೆನ್ಷನ್ ಇರಲ್ಲ, ನೆಮ್ಮದಿಲಿ ಬದುಕ್ತಿರ್ತಾರೆ, ಅವ್ರ ಜೀವನ ಅಷ್ಟು ನೆಮ್ಮದಿಯಾಗಿರ್ತದೆ. ಇಲ್ಲಿ ಹೆಂಗೆ ಅಂತಂದರೆ ಒಂದೇನಾದರೂ ಒಂದು ಸಾಲ ಮಾಡಿದ್ರೆ ಜೀವನ ಪೂರ್ತಿ ಕೊರಗ್ತಾ ಇರ್ತಾರೆ, ಅಯ್ಯೋ ನನ್ನ ಸಾಲ ಐತೆ, ನನ್ನ ಸಾಲ ಐತೆ ಅಂತ. ಹಳ್ಳಿಗೂ ಸಿಟಿಗೂ ಇಷ್ಟೊಂದು ಡಿಫ್ರೆನ್ಸ್ ಇದೆ ನೋಡಿ. ಸಿಟಿ ಜೀವನ ಏನು ಅಂತಂದರೆ ನೀನೆಲ್ಲ ಏನಿದ್ರು ದುಡ್ಡೇ ಬೇಕು, ದುಡ್ಡಿಲ್ಲದೆ ಏನೂ ನಡೆಯಲ್ಲ. ಹಳ್ಳೀಲಿ ಹಂಗಲ್ಲ, ನೀನು ಹೆಂಗೆ ಬೇಕಾದರೂ ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಡ್ಬೋದು ಹಳ್ಳೀಲಿ ಆ ಥರ. ಹಂಗಾಗಿ ಕೆಲವ್ರಿಗೆ ಗೊತ್ತಾಗ್ತಿಲ್ಲ ಅಷ್ಟೇ, ಆ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನೋ ಬೆಂಗಳೂರಲ್ಲಿ ಹೊರಗಡೆ ಆ ಥರ ಏನೋ ಹಾಗೆ ಹೀಗೆ ಅನ್ನೋ ಥರ ತಿಳ್ಕೊಂಬಿಟ್ಟವ್ರೆ. ಇವತ್ತು ತುಂಬ ಕಷ್ಟ ಐತೆ, ದುಡ್ಡಿಗೆ ಬೆಲೆ ಇವತ್ತು ಹೇಳ್ಬೇಕು ಅಂತಂದರೆ. ಆದರೆ ಹೆಣ್ಣು ಸಿಗ್ತಾಯಿಲ್ಲ ಅಂತಾರಲ್ಲ, ಹಂಗಾಗಿ ಅದ್ರ ವಿಷಯ ನಾನು ಟಾಪಿಕ್ ಇಟ್ಕೊಂಡು ಮಾತಾಡಿದೆ. ನನಗೆ ಗೊತ್ತಿರೋರು ಎಷ್ಟೊಂದು ಜನ ಪಾಪ ಮದುವೆನೇ ಆಗಿಲ್ಲ. ನಾನು ಅಂತಿರ್ತೀನಿ, ಯಾಕೆ ಹೆಣ್ಣು ಸಿಗ್ತಿಲ್ವ ಹೆಣ್ಣು ಸಿಗ್ತಿಲ್ವ ಅಂತ. ಇವಾಗ ಹೆಂಗೆ ಅಂತಂದರೆ ನಮ್ಮ ಇದು ಹೆಣ್ಣು ಸಿಗ್ತಲ್ಲ ಅಂತೇಳಿ ಹೊರಗಡೆ ರಾಯಚೂರು ಸೈಡು, ಗುಲ್ಬರ್ಗ ಸೈಡಿಂದ ತೊಗೊಂಬರ್ತಾ ಇದ್ದಾರೆ ಮದುವೆ ಮಾಡ್ಕೊಳ್ಳೋಕ್ಕೆ. ಆ ಕಡೆ ಸೈಡ್ ತುಂಬ ಹೆಣ್ಗಳು ಕೊಡ್ತಾ ಇದ್ದಾರೆ ನಿಜವಾಗ್ಲೂ. ಇವಾಗೆಲ್ಲ ಆ ಥರನೇ ಜಾಸ್ತಿ ಮಾಡ್ತಾರದು. ಆ ಕಡೆಯಿಂದ ಮದುವೆ ಮಾಡ್ಕೊಂಡು ಎಷ್ಟೋ ಜನ ಹುಡುಗರು ಮದುವೆ ಮಾಡ್ಕೊತವ್ರೆ. ಇನ್ನೇನು ಮಾಡೋಕ್ಕಾಗಲ್ಲ, ಸಿಗ್ತಾ ಇಲ್ಲ ಬಿಡು, ಎಲ್ಲೋ ಒಂದು ಕಡೆ ಸಿಗಲಿ. ಇವಾಗ ಜಾತಿ ಮತ ಯಾವುದು ನೋಡ್ತಾ ಇಲ್ಲ, ಏನೋ ಒಂದು ಹುಡುಗಿ ಅಂತ ಸಿಕ್ಕರು ಸಾಕು ಮದುವೆ ಆಗೋಕ್ಕೆ ಅಂತೇಳಿ ಆ ಥರ ನೋಡ್ಕೊಂಡು ಮದುವೆ ಮಾಡ್ಕೊತವ್ರೆ. ಸರಿ, ಅವೆಲ್ಲ ನೋಡೋಕೆ ಹೋಗ್ಬಾರ್ದು. ಇವಾಗ ಏನು ಅಂದರೆ ಒಂದು ಹುಡುಗ ಒಂದು ಹುಡುಗಿ ಚೆನ್ನಾಗಿ ಏನೋ ಮದುವೆ ಮಾಡ್ಕೊಂಡು ಅವ್ರು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಅಷ್ಟೇ ಸಾಕಾಗಿರೋದು ಈಗ. ಹಂಗಾಗಿ ಇವಾಗ ಆ ಥರ ಎಲ್ಲ ನೋಡಿ ಮದುವೆ ಮಾಡ್ಕೊತವ್ರೆ. ನಿಜವಾಗ್ಲೂ ಏನಾಗಲ್ಲ, ಹಳ್ಳೀಲೂ ಲೈಫಲ್ಲಿ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಸೆಟಲ್ ಆಗಿರ್ತಾರೆ. ನೋಡಿ, ಹೆಣ್ಮಕ್ಳು ಕೇಳಿ, ಅವ್ರಿಗೆ ಕೆಲವ್ರು ಇಷ್ಟಪಡ್ತಾರೆ, ಇಲ್ಲ ಅಂತ ಹೇಳ್ತಲ್ಲ. ನೋಡಿ ಮಾಡ್ಕೊಂಡ್ರೆ ಏನಂತೇನಿಲ್ಲ, ಚೆನ್ನಾಗಿರ್ತಾರೆ. ಅದೇನೇ ಬೇಜಾರಾಗುತ್ತೆ ಪಾಪ, ಎಷ್ಟೋ ಜನಕ್ಕೆ ಮದುವೆ ಆಗಿಲ್ಲ ಅಂತ ಕೊರಗು ಕೊರಗು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ. ಯಾಕೆ ಅಂದರೆ ಅವ್ರ ಅಪ್ಪ ಅಮ್ಮನಕ್ಕಿಂತ ಅಕ್ಕಪಕ್ಕದ ಮನೆಯವ್ರದ್ದೇ ಜಾಸ್ತಿ ಆಗ್ಬಿಟ್ಟಿರ್ತದೆ. ಯಾಕೆ ನಿನ್ಗಿನ್ನೂ ಮದುವೆ ಸೆಟ್ ಆಗಿಲ್ವಾ, ಯಾಕೆ ನಿನ್ಗಿನ್ನೂ ಮದುವೆ ಸೆಟ್ ಆಗಿಲ್ವಾ ಅಂತ ಕೇಳಿ ಅದು ಬೇರೆಯವ್ರು ಕೇಳಿ ಕೇಳಿ ಜಿಬಿಕ್ಸೆಗೆ ಹೋಗ್ಬಿಟ್ಟಿರ್ತಾರೆ ಅವರು, ಅಯ್ಯೋ ಅಂತ ಹೇಳ್ಬಿಟ್ಟು. ಹಂಗಾಗಿ ಪಾಪ ಎಷ್ಟೋ ಜನ ಬೇಜಾರು ಮಾಡಿಕೊಂಡು ಸೂಸೈಡ್ ಮಾಡ್ಕೊಂಡಿರೋರು ಇದ್ದಾರೆ. ಮದುವೆ ಆಗ್ದೇ ಎಲ್ಲರೂ ಕೇಳ್ತಿರ್ತಾರೆ, ಅವ್ರಿಗೆ ಒಂಥರ ಆಗ್ಬಿಟ್ಟಿರ್ತದೆ. ಅವ್ರ ಜೊತೆ ಇರೋರೆಲ್ಲ ಮದುವೆ ಆಗಿ ಲೈಫ್ ಸೆಟ್ಲ್ ಆಗಿರ್ತಾರೆ, ಮಕ್ಕಳಾಗಿರ್ತದೆ. ಇವರೇನೂ ನೋಡಿರಲ್ವಲ್ಲ, ಬೇರೆಯವ್ರು ನೋಡಿ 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 ಇವ್ರಿಗೆ ಒಂಥರ ಹುಚ್ಚಿಡ್ದಂಗಾಗಿ ಮದುವೆ ಸೆಟ್ಟಾಗಿಲ್ಲ ಅಂತ ಸೂಸೈಡ್ ಮಾಡ್ಕೊಂಡಿರೋ ಇದ್ದಾರೆ. ನಾನು ಕಣ್ಣಾರ ನೋಡಿದ್ದೀನಿ. ಹಂಗಾಗಿ ಆ ಥರ ಎಲ್ಲ ಹಿಂಸೆ ಕೊಡಬಾರ್ದು ಪಾಪ. ಅವ್ರಿಗೂ ಒಂದು ಗ್ರಹಗತಿಗಳು ಟೈಮು ಚೆನ್ನಾಗಿರಬೇಕು. ಅವ್ರ ಟೈಮ್ ಚೆನ್ನಾಗಿದ್ರೆ ದೇವರು ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಇದ್ದೇ ಇರುತ್ತೆ, ಹಾಗೇ ಆಗುತ್ತೆ. ಆ ಸಮಯ ಬರಬೇಕು, ಕಾಯಬೇಕು ಅಷ್ಟೇ. ಸುಮ್ಮನೆ ನಾವು ಅಂದ್ಕೊತೀವಿ ಯಾಕಿನ್ನ ಮದುವೆ ಮಾಡಿಲ್ಲ, ಯಾಕಿನ್ನ ಸೆಟ್ ಆಗಿಲ್ಲ ಅಂತ. ಅವ್ರಿಗೆ ಕಾಲ ಕೂಡ ಬಂದಿರಲ್ಲ, ಗುರುಬಲ ಎಲ್ಲ ಬರಬೇಕು. ಯಾವುದೇ ಆಗಬೇಕು ಅಂದರೂ ಒಂದು ಒಳ್ಳೇದಾಗಬೇಕು ಅಂದರೆ ಗುರುಬಲ ಇರಬೇಕು. ಅದಾಗೋವರೆಗೂ ನಾವು ವೆಯ್ಟ್ ಮಾಡಬೇಕು, ಆಗುತ್ತೆ. ಬಟ್ ಬೇರೆಯವರೆಲ್ಲ ಆ ಥರ ಎಲ್ಲ ಇದು ಮಾಡೋಕ್ಕೆ ಹೋಗ್ಬಾರ್ದು. ಏನು ಮಾಡೋಕ್ಕಾಗಲ್ಲ, ಅದು ಅನ್ನಿಸ್ಬಿಡ್ತದೆ, ಯಾಕೆ ಇನ್ನೂ ಮದುವೆ ಆಗಿಲ್ಲ, ಇಷ್ಟು ದಿನ ಆದರೆ ಯಾಕೆ ಆಗಿಲ್ಲ, ಹಾಗೆ ಹೀಗೆ ಅಂತ ನಮ್ಮ ಮನ್ಸಿಗೂ ಅನಿಸ್ಬಿಡ್ತದೆ, ಇಲ್ಲ ಅಂತಲ್ಲ. ಬಟ್ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂತ ನಾನು ಅಂತೀನಿ. ಯೋಚನೆ ಮಾಡಬೇಕು ಪಾಪ, ಅವ್ರ ಮನ್ಸಿಗೂ ಒಂಥರ ಬೇಜಾರಾಗುತ್ತೆ. ಈಗ ಹಂಗೇನೆ, ಈಗ ಹಳ್ಳಿ ಸೈಡಾದರೂ ಅಷ್ಟೇ, ಬೆಂಗಳೂರು ಸೈಡಾದರೂ ಅಷ್ಟೇ, ಹೆಂಗೆ ಅಂತಂದರೆ ಹೆಣ್ಮಕ್ಳಾದ್ರೂ ಅಷ್ಟೇ, ಏನಪ್ಪ 30 ವರ್ಷ ಆಗಿದೆ ಇನ್ನೂ ನಿನ್ನ ಮಗಳು ಮದುವೆನೇ ಮಾಡಿಲ್ಲ ಹಾಗೆ ಹೀಗೆ ಅಂತ ಕೇಳ್ತಾರೆ. ಹಂಗೆ ಗಂಡು ಮಕ್ಕಳಾದ್ರೂ ಅಷ್ಟೇ, ಯಾಕೆ ಮದುವೆ ಮಾಡದೆ ಇನ್ನೂ ಮಡಿಕೊಂಡಿದ್ದೀರಾ, ಇನ್ನೂ ಯಾವಾಗ ಮಾಡ್ತೀರಾ, ಹಾಗೆ ಹೀಗೆ ಅಂತ ಅಂತ ಕೇಳ್ತಿರ್ತಾರೆ. ಹಂಗೆಲ್ಲ ಕೇಳೋಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಯೋಚನೆ ಮಾಡಿ ನಾವು ಕೇಳಬೇಕು. ಅವ್ರ ಮನಸ್ಸಿಗೆ, ಒಬ್ಬೊಬ್ರ ಮನಸ್ಸು ಒಂದೊಂದು ಥರ ಇರಲ್ಲ, ಒಬ್ಬೊಬ್ರ ಮನಸ್ಥಿತಿ ಒಂದೊಂದು ರೀತಿ ಇರುತ್ತೆ. ಬೇಜಾರು ಮಾಡ್ಕೊತಾರೆ, ಇವ್ರಿಗೆ ಯಾಕೆ ನಾವು ಯಾವಾಗಾರ ಆಗ್ತೀವಿ, ಇವ್ರಿಗೇನು ಅನ್ನೋ ಥರ ಅನ್ಕೊತಾರೆ. ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಅಂತ ನಾನು ಹೇಳ್ತೀನಿ. ನಿಜವಾಗ್ಲೂ ಅವ್ರಿಗೂ ಒಂದು ಒಳ್ಳೆ ಟೈಮು, ಒಳ್ಳೆ ಇದು ಬಂದಾಗ ಹಾಗೇ ಆಗುತ್ತೆ. ದೇವರು ಅದೇನು ಹೇಳ್ತಾರೆ, ಉಸ್ದವ್ರಿಗೆ ಹುಲ್ ಮೇಯ್ಸಲ್ವ ಅಂತ. ಭೂಮಿ ಮೇಲೆ ತಂದಿಟ್ಮೇಲೆ ಅವರು ಅದಕ್ಕೆ ಒಂದು ದಾರಿ ಮಾಡೇ ಮಾಡಿಕೊಡ್ತಾರೆ. ದೇವ್ರು ನಂಬಿದ್ರೆ ಯಾವುದು ಏನೂ ಆಗಲ್ಲ ಅಂತಲ್ಲ, ಖಂಡಿತ ಆಗುತ್ತೆ, ಒಳ್ಳೇದಾಗುತ್ತೆ. ನಿಮಗೂ ಒಂದು ಸಮಯ ಅಂತಿರುತ್ತೆ, ಕಾಯ್ಬೇಕು ಅಷ್ಟು ದಿನವರೆಗೂ ಅಷ್ಟೇ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Thank you all friends.